ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಕೆಲವರು ಯಾರೊಬ್ಬರಿಗೂ ಕೂಡ ಸಹಾಯ ಮಾಡೋದಿಲ್ಲ. ಅವ್ರ ಹತ್ರ ದುಡ್ಡಿದ್ರೂ ಕೂಡ ಅವರವ್ರ ಕರ್ಮ ಅವರವ್ರಿಗೆ ಅಂತ ಸುಮ್ಮನಾಗಿ ಬಿಡ್ತಾರೆ. ಈ ಒಂದು ಸಿದ್ಧಾಂತವನ್ನು ಇಟ್ಕೊಂಡವರ ಸ್ಥಿತಿ ಕೊನೆಗೆ ಏನಾಗುತ್ತೆ ಅನ್ನೋದನ್ನು ಈ ಕತೆ ನಿಮಗೆ ಪ್ರಸ್ತುತಪಡಿಸುತ್ತೆ. ಮಹಾದೇವಪ್ಪ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್. ಬ್ಯಾಂಕ್ ಕೆಲಸದಲ್ಲಿರಬೇಕಾದ್ರೆ ಅಲ್ಪ ಸ್ವಲ್ಪ ಸಹಾಯ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಯಾಕೋ ಅವ್ರಿಗೆ ಒಂದು ವಿಚಿತ್ರವಾದ ಸಮಸ್ಯೆ ಪ್ರಾರಂಭ ಆಗಿತ್ತು. ಯಾರಾದರೂ ಬಂದು ಸಹಾಯ ಅಂತ ಕೇಳಿದ್ರೆ ಸಾಕು, ಔಹಾರಿ ಬಿಡೋರು, ಬಾಯಿ ಬಂದಂಗೆ ಬೈದು ಕಳಿಸ್ಬಿಡೋರು. ಹಾಗಂತ ಅವ್ರ ಹತ್ರ ದುಡ್ಡಿರಲಿಲ್ಲ ಅಂತ ಅಲ್ಲ, ಇತ್ತು. ಬಂದವ್ರಿಗೆಲ್ಲ ನಾನು ಹೀಗೆ ಕೊಡ್ತಾ ಹೋದರೆ ನನ್ನ ಜೀವನ ಹೇಗೆ? ಎಲ್ಲರ ಕರ್ಮನ ನಾನು ನೋಡಬೇಕಾಗತ್ತಾ? ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ಬೇಕಪ್ಪ. ಏನೋ ಅಲ್ಪ ಸ್ವಲ್ಪ ಕೊಡ್ತೀನಿ ಅಂತ ಅಂದ್ಬಿಟ್ಟು ಈಗ ಹಿಂಗೆ ಕಂತೆ ಕಂತೆ ಎರಿಯೋದಕ್ಕೆ ಬಂದ್ಬಿಟ್ರೆ ನಾನೇನು ಮಾಡಲಿ? ನೇರ ನೇರವಾಗಿ ಖಂಡ ತುಂಡವಾಗಿ ಮಾತನಾಡ್ತಾ ಇದ್ರು. ಮಹಾದೇವಪ್ಪನ ಹೆಂಡತಿ ಸುನಂದ, ಬೇಡ ರೀ, ಅವೆಲ್ಲ ಮಾತಾಡಬಾರ್ದು, ಅವ್ರಿಗೂ ಕಷ್ಟ ಅಂತ ಬರ್ತಾರೆ, ನಿಮ್ಮಿಂದ ಸಹಾಯ ಆದರೆ ಮಾಡಿ, ಆದರೆ ಕಠಿಣವಾಗಿ ಮಾತಾಡಿ ಕಳಿಸ್ಬೇಡಿ ಅಂತ ಮಾತನ್ನು ಬಹಳ ಸರಿ ಹೇಳಿದರು. ಹಾಂ, ಈ ಆಸಾಮಿ ಮಾತ್ರ ಬದಲಾಗಲೇ ಇಲ್ಲ. ಯಾರಾದರೂ ಮನೆಗೆ ಮದುವೆ ಅಂತ ಬಂದರೆ, ಮುಂಜಿ ಅಂತ ಬಂದರೆ, ನಾಮಕರಣ ಅಂತ ಬಂದರೆ, ಏನೋ ಕಷ್ಟ ಇದೆ ಅಂತ ಬಂದರೆ ಇವನು ಒಳಗಡೆ ರೂಮ್ಗೆ ಹೋಗಿ ಸೇರ್ಕೊಂಡ್ಬಿಡ್ತಿದ್ದ, ಇನ್ಯಾರು ಬಂದು ಏನು ಸಹಾಯ ಕೇಳ್ತಾರೋ ಅಂತ. ಸರಿ, ಇವನ ಮನೋಭಾವ ನೋಡಿ ನೋಡಿ ಇವನ್ನ ಯಾರೂ ಕೂಡ ಸಹಾಯ ಕೇಳೋದನ್ನೇ ಬಿಟ್ಬಿಟ್ರು. ಜೊತೆಗೆ ಇವನ್ನ ಮಾತನಾಡ್ಸೋದು ಬಿಟ್ಬಿಟ್ರು. ಹಾಗಂತ ದುಡ್ಡಿ ಬೆಲೆ ಕೊಡ್ತಿದ್ರು ಅವರು ಅಂತ ಅಲ್ಲ, ಇವನು ಅವ್ರನ್ನ ಹತ್ರ ಸೇರಿಸ್ಕೊಳ್ತಲೇ ಇರಲಿಲ್ಲ ಅನ್ನೋದು ಅವ್ರಿಗೂ ಗೊತ್ತಿತ್ತು. ಇದೆಲ್ಲ ನೋಡಿ ಮಾನವೀಯತೆ ಅಂದ್ರೆ ಏನು ಅಂತಲೇ ನಿಮಗೆ ಗೊತ್ತಿಲ್ಲ ಅಂತ ಸ್ವತಃ ಹೆಂಡತಿನೇ ಬೈದರು. ಈತ ಏನು ತಲೆ ಕೆಡ್ಸ್ಕೊಳ್ತಿರ್ಲಿಲ್ಲ. ಹಾಗಂತ ಹೆಂಡತಿ ಮಾತನ್ನ ತೆಗೆದಾಕ್ತಲೂ ಇರಲಿಲ್ಲ. ಹೆಂಡತಿ ಅಂದರೆ ಭಾಳ ಇಷ್ಟ. ಸುನಂದಾಗೂ ಅಷ್ಟೇ, ಎಲ್ಲ ವಿಚಾರದಲ್ಲೂ ನನ್ನ ಗಂಡ ಸರಿ, ಯಾಕೆ ಮತ್ತೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ? ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ಬೇಕು ಅನ್ನೋದು ಸರಿನೇ, ಆದರೆ ನಾವು ಸಹಾಯ ಮಾಡಿದ್ರೆ ಅವ್ರ ಕರ್ಮದಲ್ಲಿ ಸ್ವಲ್ಪ ಸಮಸ್ಯೆ ಕಡಿಮೆ ಆಗುತ್ತೆ ಅನ್ನೋದಾದರೆ ನಾವ್ಯಾಕೆ ಸಹಾಯ ಮಾಡಬಾರ್ದು ಅನ್ನೋದು ಸುನಂದ ಅವರ ವಾದ. ಅವ್ರಿಗೂ ಒಬ್ಬ ಮಗ ಇದ್ದ, ಆದರೆ ಮಹಾದೇವಪ್ಪ ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಬರ್ತಾ ಬರ್ತಾ ಮಹಾದೇವಪ್ಪ ಹೇಗಾಗ್ಬಿಟ್ಟಿದ್ದ ಅಂದರೆ ಯಾವ ಕಾರ್ಯಕ್ರಮಗಳಿಗೂ ಹೋಗ್ತಾ ಇರಲಿಲ್ಲ. ಯಾರು ಸಿಕ್ಕಿದ್ರು ಕೂಡ ನೇರವಾಗಲ್ಲ, ಎದುರಿಗೂ ಮಾತಾಡಿಸ್ತಾ ಇರಲಿಲ್ಲ. ಇಂಥ ಮನುಷ್ಯನಿಗೆ ಒಂದು ಸಲ ಏನಾಗಿತ್ತು, ಮಹಾದೇವಪ್ಪನ ಸ್ನೇಹಿತ ರಾಮೇಶಪ್ಪ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಚೆನ್ನಾಗೇ ಇದ್ದರು, ಇದ್ಕಿದ್ದಂಗೆ ಹೃದಯಾಘಾತ ಆಗಿತ್ತು, I C ಯುನಲ್ಲಿ ಅಡ್ಮಿಟ್ ಆಗಿದ್ರು. ಸರಿ, ಅವ್ರಿಗೆ ಸಹಾಯ ಮಾಡಲಿ ಅನ್ನೋ ಕಾರಣಕ್ಕೆ ನಾನು ಹೋಗೋಕ್ಕಾಗೋದಿಲ್ಲ ಅಂತ ಸುನಂದ ಅವರು ಏನೇನೋ ಸಬೂಬು ಹೇಳಿ ಯಜಮಾನ್ರನ್ನ ಕಳಿಸಿದ್ರು. ಯಜಮಾನ್ರು ಅಲ್ಲಿ ಹೋದರು. ಸ್ನೇಹಿತನ ಸ್ಥಿತಿ ನೋಡಿ ಇವರಿಗೆ ಕರುಳು ಚುರುಕ್ ಅಂದ್ಬಿಟ್ಟಿತ್ತು ಮೊದಲನೇ ಸರಿ. ಸರಿ ಆಯಿತು, ಏನೋ ಸಹಾಯ ಮಾಡೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡವರು, ಅರೆ ಅರೆ ನನಗೂ ವಯಸ್ಸಾಗ್ತಾ ಇದೆ, ನನಗೂ ಏನನ್ನ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಇವರೆಲ್ಲ ಬಂದು ನನಗೆ ಸಹಾಯ ಮಾಡ್ತಾರಾ? ಬ್ಯಾಡ ಬೇಡಪ್ಪ, ನನ್ನ ದುಡ್ಡು ಹಂಗೆ ಇರಲಿ, ಸುಮ್ಮನೆ ಇವರಿಗೆಲ್ಲ ಕೊಟ್ಟು ಇವರು ವಾಪಸ್ ಕೊಡೋದು ಯಾವಾಗ, ಇವ್ರು ನನಗೆ ಕೇಳೋಕ್ಕಾಗತ್ತಾ, ಹಾಗೆ ಹೀಗೆ ಅಂದ್ಕೊಂಡು ಸುಮ್ಮನಾಗೋದ್ರು. ಸ್ವತಃ ಅವ್ರ ಮಗನೇ ಬಂದು, ಅಂಕಲ್ ಈ ಥರ ಸಮಸ್ಯೆ ಆಗಿದೆ, ದುಡ್ಡೇನಾದರೂ ಇದ್ರೆ ಕೊಡಿ, ಖಂಡಿತವಾಗಿಯೂ ಬಡ್ಡಿ ಸಮೇತ ಕೊಡ್ತೀವಿ, ಇಷ್ಟು ದಿನದಲ್ಲಿ ಕೊಡ್ತೀವಿ ಅಂತ ಕೇಳಿದ್ರು, ಏ ಇಲ್ಲ ಇಲ್ಲ ಕಣಯ್ಯ, ನನ್ನ ಹತ್ರ ಎಲ್ಲಿ ಬರ್ಬೇಕು ದುಡ್ಡು, ಇವಾಗ ಬೇರೆ ರಿಟೈರ್ಡ್ ಆಗಿದ್ದೀನಿ, ಮಗನ ಸಂಪಾದನೆಯಲ್ಲೇ ನಾನು ತಿನ್ನಬೇಕು ಅನ್ನೋ ಮಾತನ್ನು ಹೇಳಿ ಬಂದ್ಬಿಟ್ರು. ಆದರೆ ಅವ್ರಿಗೂ ಗೊತ್ತಿತ್ತು ಅವ್ರ ಅಕೌಂಟಲ್ಲಿ ದುಡ್ಡಿತ್ತು, ಸುಳ್ಳು ಹೇಳ್ತಿದ್ದಾರೆ ಅಂತ. ಆದರೆ ಹೆಚ್ಚೇನು ಕೇಳಲಿಲ್ಲ, ಸರಿ ಅಂಕಲ್ ಅಂತ ಹೇಳಿ ಸುಮ್ಮನಾದರು. ಇದು ಸುನಂದ ಅವ್ರಿಗೆ ಗೊತ್ತಾದಾಗ ಅವರು ಕ್ಲಾಸ್ ತೊಗೊಂಡಿದ್ರು. ಅಲ್ಲ ರೀ, ನೀವು ಮಾಡಿದ ಸರಿನಾ? ನಮ್ಮ ಹತ್ರ ದುಡ್ಡಿದ್ರೇನು ಮರಿ ಹಾಕತ್ತಾ? ಕೊಟ್ಟಿದ್ರೆ ಉಪಯೋಗ ಆಗೋದು, ಆಮೇಲೆ ಅವ್ರು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಬಡ್ಡಿನೂ ಕೊಡ್ತೀನಿ ಅಂತ ಹೇಳಿದರೆ ಏನ್ರಿ ನೀವು? ಆದರೆ ಹೆಂಡ್ತಿಗೆ ಬಿಡು ಬಿಡು, ನಿನಗೇನು ಗೊತ್ತು ದುಡ್ಡಿನ ಬೆಲೆ ಅಂತ ಹೇಳಿ ಸುಮ್ಮನೆ ಬಾಯಿ ಮುಚ್ಚಿದ್ರು. ಸರಿ, ಅದಾಗಿ ಸ್ವಲ್ಪ ದಿನ ಆಯಿತು. ಇವ್ರಿಗೂ ಕೂಡ ಒಬ್ಬ ಮಗ ಇದ್ದ, ಅವನಿಗೂ ಮದುವೆ ಆಯಿತು. ಮದುವೆ ಆಗಿ ಒಂದು ಎರಡು ಮೂರು ವರ್ಷ ಆಗಿತ್ತು, ಮಕ್ಕಳೇನಾಗಿರಲಿಲ್ಲ. ಏನು ಸಮಸ್ಯೆ ಇದೆಯಾ, ಡಾಕ್ಟರ್ ಹತ್ರ ಹೋಗಿ ಬನ್ನಿ ಅಂದರು. ಡಾಕ್ಟರ್ ಹತ್ರ ಹೋದರು, ಅಲ್ಲೇನು ಸಮಸ್ಯೆ ಇಲ್ಲ ಅನ್ನೋದು ಗೊತ್ತಾಯಿತು. ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಕಡೆಗೂ ಒಂದು ಗಂಡು ಮಗು ಹುಟ್ಟಿತ್ತು. ಅದು ಇವರಿಗೆ ಬಹಳ ಸಂಭ್ರಮ, ದೊಡ್ಡದಾಗಿ ಎಲ್ಲರಿಗೂ ಹೇಳ್ಕೊಬಂದರು ಮಹಾದೇವಪ್ಪ. ಆದರೆ ಇವ್ರು ಯಾರ ಕಾರ್ಯಕ್ರಮಗಳಿಗೂ ಹೋಗಿರಲಿಲ್ಲ, ಯಾರಿಗೂ ಸಹಾಯ ಮಾಡ್ತಾ ಇರಲಿಲ್ಲ. ಇವ್ರ ಕಾರ್ಯಕ್ರಮಕ್ಕೆ ಯಾರು ಬರ್ತಾರೆ? ಅರ್ಧಕ್ಕರ್ಧ ಜನ ಬರಲಿಲ್ಲ. ಇವ್ರು ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳ್ಳಿಲ್ಲ. ಬಂದವನು ಬರಲಿ ಬಿಡು, ಹೋದನ್ ಹೋಗಲಿ, ನನಗೇನು, ನನ್ನ ಮೊಮ್ಮಗಂಗೆ ಯಾರು ಬಂದರೂ ನಾಮಕರಣ ಮಾಡ್ತೀನಿ, ಬರ್ದಿದ್ರು ನಾಮಕರಣ ಮಾಡ್ತೀನಿ. ಅಲ್ಲೂ ಕೂಡ ದಾಷ್ಟ್ಯತೆ ತೋರಿಸಿದ್ರು. ಸರಿ, ಅದಾಗಿ ಸ್ವಲ್ಪ ದಿನ ಎಲ್ಲನೂ ಚೆನ್ನಾಗೇ ಇತ್ತು. ಆದರೆ ಇತ್ತೀಚೆಗೆ ಯಾಕೋ ಮಗು ಸ್ವಲ್ಪ ಸುಸ್ತಾದಂಗೆ ಕಾಣಿಸ್ತಾ ಇತ್ತು. ಯಾಕೆ ಸುಸ್ತಾಗ್ತಾ ಇದೆ? ಮೊದ ಮೊದಲು ಇದೆಲ್ಲ ಸಹಜ ಅಲ್ವಾ ಅಂತ ಸುಮ್ಮನಾಗ್ತಾ ಇದ್ರು. ಆದರೆ ಬರ್ತಾ ಬರ್ತಾ ದಿನದಿಂದ ದಿನಕ್ಕೆ ಮಗುವಿನಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದು ಗೊತ್ತಾಯಿತು. ಸರಿ, ಡಾಕ್ಟರ್ ಹತ್ರ ಕರ್ಕೊಂಡೋಗೋಣ ಅಂತ ಕರ್ಕೊಂಡೋದ್ರು. ಸ್ವತಃ ಮಹಾದೇವಪ್ಪನೇ ಕರ್ಕೊಂಡೋಗಿದ್ರು. ಮಗ ಯಾವುದೋ ಕೆಲಸದ ಮೇಲೆ ಹೋಗಿದ್ದ. ಅಲ್ಲಿ ಡಾಕ್ಟ್ರು ಎಲ್ಲ ರೀತಿ ಪರೀಕ್ಷೆ ಮಾಡಿದ್ರು. ಆವಾಗ ಗೊತ್ತಾಗಿದ್ದು ಮಗುಗೆ spinal muscular atrophy type one ಕಾಯಿಲೆ ಇದೆ ಅಂತ. ಏನ ಕಾಯಿಲೆ, ಹೇಗೆ ಬರುತ್ತೆ? ಬ್ಯಾಂಕ್ ಮ್ಯಾನೇಜರ್ ಆಗಿದ್ರು ಕೂಡ ಅಂಥದ್ದೊಂದು ಕಾಯಿಲೆ ಹೆಸರನ್ನು ಇವತ್ತೇ ಮೊದಲು ಕೇಳಿದ್ರು ಅವರು. ಡಾಕ್ಟ್ರು ಅವರವರ ಪರಿಭಾಷೆನಲ್ಲೆಲ್ಲ ಹೇಳಿದ್ರು. ಈತನಿಗೆ ಏನೇನು ಅರ್ಥ ಆಯಿತೋ ಅರ್ಧಂಬರ್ಧ ಅರ್ಥ ಆಯಿತು. ಮಗನಿಗೆ ಫೋನ್ ಮಾಡಿದ್ರು, ಮಗ ಓಡ್ ಬಂದ, ಮಗನಿಗೂ ಕೂಡ ಅದನ್ನೇ ಹೇಳಿದ್ರು. ಮಗ, ಸೊಸೆ, ಸುನಂದ ಎಲ್ರಿಗೂ ಕೂಡ ಗಾಬರಿ ಆಯಿತು. ಯಾಕಂದರೆ ಈ ಒಂದು ಕಾಯಿಲೆ ನಮ್ಮ ವಂಶದಲ್ಲೇ ಇರಲಿಲ್ವಲ್ಲ, ಇಲ್ಲ ಇದು ಅನುವಂಶಿಕವಾಗಿ ಬರುತ್ತೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಅಪರೂಪಕ್ಕೆ ಕೆಲ ಮಕ್ಕಳಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಆ ಅಪರೂಪದ ಮಕ್ಕಳಲ್ಲಿ ನಿಮ್ಮ ಮಗು ಕೂಡ ಒಂದಾಗಿದೆ ಅನ್ನೋ ಮಾತನ್ನು ಡಾಕ್ಟ್ರು ಹೇಳಿದಾಗ ಇವರು ಭೂಮಿಗೆ ಕುಸಿದು ಹೋಗಿದ್ರು. ಸರಿ, ಚಿಕಿತ್ಸೆ ಮಾಡಿ ಏನಾಗುತ್ತೋ ನೋಡೋಣ ಅಂತ ಮಹಾದೇವಪ್ಪ ಹೇಳಿದಾಗ, ಚಿಕಿತ್ಸೆ ಮಾಡಬಹುದು, ಆದರೆ ಅದಕ್ಕೆ ಒಂದು ಇಂಜೆಕ್ಷನ್ ಇದೆ, ಅದನ್ನು ತಗೊಂಬರ್ಬೇಕು ನೀವು. ಆ ಒಂದು ಇಂಜೆಕ್ಷನ್ನು ಜೊಲ್ಗೆನಿಸ್ಮಾ ಅನ್ನೋ ಒಂದು ಚುಚ್ಚುಮದ್ದಿದೆ, ಅದು ಅಮೇರಿಕಾದಿಂದ ನಾವು ತರಿಸ್ಕೊಬೇಕು, ಹದಿನಾರು ಕೋಟಿ ವೆಚ್ಚ ಆಗುತ್ತೆ ಅಂದಾಗ ಇವ್ರಿಗೆ ಆಶ್ಚರ್ಯ ಆಗೋಯ್ತು, ಮತ್ತು ಹೆದರಿಕೆಯೂ ಆಯಿತು. ಹದಿನಾರು ಕೋಟಿ ಸುಮ್ಮನೆನಾ?
ಏನೋ ಒಂದು ಕೋಟಿ ಎರಡು ಕೋಟಿ ಆದರೆ ಇವರ ಬ್ಯಾಂಕ್ ಸೇವಿಂಗ್ಸು ಮತ್ತು ಇವರು ಇಲ್ಲಿವರೆಗೂ ದುಡ್ದಿದ್ದು ಮಾಡಿದ್ದ ಆಸ್ತಿ ಎಲ್ಲ ಸೇರಿ ಒಂದು ನಾಲ್ಕೈದು ಕೋಟಿ ಏನೋ ಅಡ್ಜಸ್ಟ್ ಮಾಡ್ಬೋದಾಗಿತ್ತು. ಹದಿನಾರು ಕೋಟಿ ಎಲ್ಲಿಂದ ತರೋದು? ಇವ್ರಿಗೆ ದಿಕ್ಕೇ ತೋಚ್ದಂಗಾಯಿತು. ಮಗ ಅಂತೂ ಹತ್ಕೊಂಡು ಕೂತ್ಕೊಂಬಿಟ್ಟ, ಸೊಸೆನೂ ಅಧೀರಳಾದ್ಲು. ಮಹಾದೇವಪ್ಪಂಗೆ ಹೆಂಡತಿ ಮುಖನೇ ನೋಡುವಷ್ಟು ಧೈರ್ಯ ಬರಲಿಲ್ಲ. ಯಾಕಂದರೆ ಸುನಂದ ಪ್ರಾಣವನ್ನೇ ಇಟ್ಕೊಂಡಿದ್ಲು ಮೊಮ್ಮಗನ ಬಗ್ಗೆ. ಏನು ಮಾಡೋದು, ಯಾರನ್ನಾದ್ರೂ ಕೇಳೋಣ? ಮೊದಲನೇ ಬಾರಿಗೆ ಮಹಾದೇವಪ್ಪ ಯೋಚನೆ ಮಾಡಿ ಹೇಳಿದಾಗ ಎಲ್ಲರೂ ಬೈದ್ಬಿಟ್ರು ಅವನಿಗೆ. ಅಲ್ಲಪ್ಪ, ಇಲ್ಲಿವರೆಗೂ ಯಾರಾದರೂ ಮನೆಗೆ ಬಂದು ಏನಾದರೂ ಕೇಳಿದ್ರೆ ನಿಮ್ಮ ನಿಮ್ಮ ಕರ್ಮ ನೀವೇ ಅನುಭವಿಸಿ ಅನ್ನೋ ಮಾತನ್ನು ಹೇಳ್ತಿದ್ರಿ. ಇವತ್ತು ನಮ್ಮ ಕರ್ಮ ಅಂತ ನಾವು ಹೋಗಿ ಕೇಳಿದ್ರೆ ಅವ್ರು ಅದೇ ಮಾತನ್ನು ಹೇಳ್ದಂಗೆ ನಮಗೆ ದುಡ್ಡು ಕೊಟ್ಟು ಕಳಿಸ್ತಾರ? ಅದಕ್ಕೆ ಅಪ್ಪ ಮನುಷ್ಯನಿಗೆ ಮಾನವೀಯತೆ ಇರಬೇಕು, ಮಗ ಹೇಳ್ದ. ಸುನಂದ ಕೂಡ ಗಂಡನಿಗೆ ತರಾಟೆ ತಗೊಂಡ್ರು. ಏನು ಮಾಡೋಕ್ಕಾಗಲ್ಲ, ಕಾಲ ಮಿಂಚು ಹೋಗಿದೆ, ನಾನೇ ಕೇಳ್ತೀನಿ ಅಂತ ಅವನಿಗೆ ಪರಿಚಯ ಇರೋರ ಹತ್ರ ಎಲ್ಲ ಕೇಳ್ದ. ಅವತ್ತು I C ಯುನಲ್ಲಿ ಅಡ್ಮಿಟ್ ಆಗಿದ್ದಾಗ ದುಡ್ಡು ಕೊಡಲ್ಲ ಅಂದವ್ರ ಮನೆಗೂ ಹೋಗಿದ್ದ. ಆದರೆ ಅವರು ಇವನ್ ಥರ ದಾಷ್ಟ್ಯತೆ ತೋರಿಸಿಲ್ಲ, ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿದ್ರು. ಎಲ್ಲ ಸೇರಿ ಇನ್ನೊಂದು ಒಂದೂವರೆ ಕೋಟಿ ಅಷ್ಟು ಅಡ್ಜಸ್ಟ್ ಆಯ್ತು ಇವನಿಗೆ. ಸರಿ, ಉಳ್ದಿದ್ದೇನು ಮಾಡೋದು? ಐದಾರು ಕೋಟಿ ಆಯಿತು, ಮಿಕ್ಕಿದ ಹತ್ತು ಕೋಟಿ ಏನು ಮಾಡೋದು? ಹಾಗೆ ಹೀಗೆ ಮಾಡಿ ಯಾರೋ ಹೇಳಿದ್ರು ಕ್ರೌಡ್ ಫಂಡಿಂಗ್ ಮಾಡಿ ಅಂತ. ಕ್ರೌಡ್ ಫಂಡಿಂಗ್ ಮಾಡಿದ್ದಾಯಿತು. ವಿಡಿಯೋ ಮಾಡಿ ಒಬ್ಬ ಪತ್ರಕರ್ತನ ಮೂಲಕ ಟಿ ವಿಗೆ ಹಾಕ್ಸಿ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಭೇಟಿ ಮಾಡಿ ಅವ್ರ ಹತ್ರನೂ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಎಲ್ಲ ಸೇರಿ ಹತ್ತನ್ನೆರಡು ಕೋಟಿ ಆಯಿತು. ಆದರೆ ಉಳಿದಿದ್ದ ಮೂರ್ನಾಲ್ಕು ಕೋಟಿ ಬೇಕೇ ಬೇಕು, ಏನು ಮಾಡೋದು? ಆಗ ವಿಧಿನೇ ಇಲ್ಲದೆ ಮಹಾದೇವಪ್ಪ ಒಂದು ಯೋಚನೆ ಮಾಡಿದ್ರು, ನಾವು ಯಾಕೆ ಇದನ್ನು ಕೋರ್ಟಿಗೆ ಹಾಕಬಾರ್ದು? ಕೋರ್ಟ ನಿಮಗೇನು ತಲೆ ಕೆಟ್ಟಿದೆಯಪ್ಪ? ಮಗುವಿನ ಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಾ ಇದೆ, ನಾವು ಕೋರ್ಟು ಅಂತ ಹಾಕಿ ಕೋರ್ಟ್ಗೆ ಏನಂತ ಹಾಕ್ತೀರಾ? ದುಡ್ಡಿಲ್ಲ ನಮ್ಮ ಹತ್ರ ಅಂತ ಕೋರ್ಟ್ಗೆ ಹಾಕ್ತೀರಾ? ಚೀಮಾರಿ ಹಾಕುತ್ತೆ ಕೋರ್ಟು, ಬಿಡಪ್ಪ ಇವೆಲ್ಲ ಅಂದಾಗ, ಇಲ್ಲ ಇಲ್ಲ, ನಮಗೇನಾದರೂ ಅಗತ್ಯವಿದೆ ಅಂದರೆ ನಾವು ಯಾಕೆ ಹೋಗಬಾರ್ದು? ಯಾಕಂದರೆ ಇದು ಬಹಳ ಕ್ಲಿಷ್ಟಕರವಾದ ಸಮಸ್ಯೆ ಮತ್ತು ಬಹಳ ಅಪರೂಪದ ಕಾಯಿಲೆ ಅಂತ ಹೇಳಿದ್ದಾರೆ. ಸರ್ಕಾರ ಕೂಡ ನಮಗೆ ಸಹಾಯ ಮಾಡಬಹುದಲ್ವಾ, ಟ್ಯಾಕ್ಸ್ನೆಲ್ಲ ತಪ್ಪಿಸ್ಬಹುದಲ್ವಾ? ಇಲ್ಲ, ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ಕೋರ್ಟಿಗೆ ಅರ್ಜಿನ ಗುಜರಾಯಿಸಿದ್ದಾಯಿತು. ಇದು ಬಹಳ ತುರ್ತಾಗಿ ನಡಿಬೇಕಾಗಿರೋ ಕೇಸಾಗಿರೋದ್ರಿಂದ ಹೈಕೋರ್ಟ್ ಕೂಡ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತು. ಮಗುವಿನ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇದೆ, ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳೊಳಗೆ ಚಿಕಿತ್ಸೆ ಕೊಡಿಸ್ಲೇಬೇಕು, ಇಲ್ದಿದ್ರೆ ಕಷ್ಟ ಆಗುತ್ತೆ, ಹೀಗಾಗಿ ವೈದ್ಯಕೀಯ ಮಂಡಳಿಯನ್ನು ನೀವು ನೇಮಿಸಲೇಬೇಕು ಅಂತ ಕೋರ್ಟ್ ಇವರ ಪರವಾಗಿ ತೀರ್ಪನ್ನು ಕೊಟ್ಟಾಗ ಇವ್ರ ಮನಸ್ಸಿಗೆ ಸಮಾಧಾನ ಆಯಿತು. ಆನಂತರವಾಗಿ ವೈದ್ಯಕೀಯ ಮಂಡಳಿ ರಚನೆಯಾಗಿದ್ದಾಯಿತು. ಜೊತೆಗೆ ಇದು ಬಹಳ ಸುದ್ದಿ ಆಯಿತು. ಸಮಾಜಮುಖಿ ವ್ಯಕ್ತಿತ್ವ ಹೊಂದಿದ್ದವರು ಮತ್ತು ಇಂತಹ ಸಮಸ್ಯೆಗಳಿಗೆ ಮಿಡಿಯುವಂತಹ ಸಂಸ್ಥೆಗಳು ಈಗ ಇವರ ನೆರವಿಗೆ ನಿಂತ್ಕೊಂಡು ಇವ್ರಿಗೆ ಏನೇನು ಬೇಕೋ ಎಲ್ಲವನ್ನು ಕೂಡ ನಾವು ನಿಭಾಯಿಸ್ತೀವಿ ಅನ್ನೋ ಮಾತನ್ನು ಕೊಟ್ಟರು. ವೈದ್ಯಕೀಯ ಮಂಡಳಿಯನ್ನು ರಾಜ್ಯ ಸರ್ಕಾರ ನೇಮಿಸೋ ಮೊದಲೇ ಇವರ ಚಿಕಿತ್ಸೆಗೆ ಏನೇನು ಅಗತ್ಯವಿದೆಯೋ ಅಷ್ಟೂ ಹಣವನ್ನು ಸಂಘ ಸಂಸ್ಥೆಗಳು ನೀಡಿದ್ದು. ಕೊನೆಗೂ ಹದಿನಾರು ಕೋಟಿಯ ಆ ಒಂದು ಇಂಜೆಕ್ಷನನ್ನು ತರಿಸಿ ಮಗುವಿಗೆ ಕೊಡಲಾಯಿತು. ಮಗು ಕೂಡ ಆ ಕಾಯಿಲೆಯಿಂದ ಹೊರಬಂತು. ಈಗ ಮಹದೇವಪ್ಪ ತುಂಬಾನೇ ಬದಲಾಗಿದ್ರು. ಯಾರಾದರೂ ಸಹಾಯ ಅಂತ ಮನೆಗೆ ಕೇಳ್ಕೊಂಬಂದ್ರೆ, ನಿಮ್ಮ ಕರ್ಮದ ಬಿಡುಗಡೆಗೆ ನಮ್ಮಿಂದ ಏನಾದರೂ ಸಹಾಯ ಆಗೋದಾದ್ರೆ ಖಂಡಿತವಾಗಿಯೂ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಅವರೇ ಹೇಳ್ತಾ ಇದ್ರು. ಈಗ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗ್ತಾ ಇದ್ರು, ಎಲ್ಲರನ್ನೂ ಮಾತನಾಡಿಸ್ತಾ ಇದ್ರು, ಖುಷಿ ಖುಷಿಯಿಂದ ಎಲ್ಲರ ಜೊತೆ ಬೆರೀತಾ ಇದ್ರು. ಅವರ ಒಂದು ಈ ಬದಲಾವಣೆಯನ್ನ ನೋಡಿ ಮನೆಯವ್ರಿಗೂ ಕೂಡ ಖುಷಿಯಾಯಿತು. ಇದನ್ನೇ ಮಾನವೀಯತೆ ಅನ್ನೋದು, ಇದನ್ನೇ ನಾವು ಕಲಿಬೇಕಾಗಿರೋದು ಅನ್ನೋ ಮಾತನ್ನ ಕೂಡ ಅವರ ಹೆಂಡತಿ ಸುನಂದ ಹೇಳಿದ್ರು. ಸ್ನೇಹಿತರೆ, ಇದು ನಿಮಗೆ ಕತೆ ಅನ್ನಿಸ್ಬಹುದು ಅಥವಾ ವಾಸ್ತವದಲ್ಲಿ ಇಂಥದ್ದೆಲ್ಲ ನಡೆಯೋದಕ್ಕೆ ಸಾಧ್ಯನಾ ಅನಿಸ್ಬಹುದು. ಆದರೆ ಇಂಥದ್ದೊಂದು ಅಪರೂಪದ ಕಾಯಿಲೆಗೆ ಒಳಗಾದ ಅದೆಷ್ಟೋ ಮಕ್ಕಳಿದ್ದಾರೆ, ಮತ್ತೆ ಮಹದೇವಪ್ಪನಂತಹ ಮನೋಭಾವವನ್ನು ಹೊಂದಿರುವವರೂ ಇದ್ದಾರೆ. ಆದರೆ ಸಮಯ ಅಂತ ಬಂದಾಗ ಕರ್ಮ ಅವರವರನ್ನ ಬಾಧಿಸುತ್ತೆ ಅನ್ನೋದಕ್ಕಿಂತ ನಮ್ಮಿಂದಾದ ಸಹಾಯ ಮಾಡಿದ್ರೆ ಬಹುಶಃ ಕರ್ಮ ಕಳೆಯೋದಕ್ಕೆ ನಾವು ಒಂದು ಕಾರಣವಾಗಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ನಮ್ಮ ಒಂದು ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.